A one T V news ವೀಕ್ಷಕರಿಗೆ ಸ್ವಾಗತ. ಚಿಂತಾಮಣಿಯಲ್ಲಿ ಅಂಬೇಡ್ಕರ್ ಅವರ ಪುತ್ಥಳಿಗೆ ಕೊಳಕು ಬಟ್ಟೆಯನ್ನ ಸುತ್ತಿ ಅಪಮಾನ, ಹತ್ತನೇ ದಿನಕ್ಕೆ ಕಾಲಿಟ್ಟ ಅನಿರ್ದಿಷ್ಟಾವಧಿ ಧರಣಿ. ಅನಿರ್ದಿಷ್ಟಾವಧಿ ಧರಣಿಯಲ್ಲಿ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ, ಕೋಲಾರ ಸಂಸದ ಎಂ ಮಲ್ಲೇಶ್ ಬಾಬು ಭಾಗಿ. ಜಿಲ್ಲಾಡಳಿತ ಹಾಗೂ ಸಚಿವರ ವಿರುದ್ಧ ಆಕ್ರೋಶ. ಕಳೆದ ನಾಲ್ಕು ತಿಂಗಳಿಗೂ ಹೆಚ್ಚು ಕಾಲದಿಂದ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಕೊಳಕು ಬಟ್ಟೆಯನ್ನು ಸುತ್ತಿ ಅಪಮಾನ ಮಾಡುತ್ತಿರುವುದು ಖಂಡನೀಯವಾಗಿದ್ದು, ಕೂಡಲೇ ಜಿಲ್ಲಾಡಳಿತ ಹಾಗೂ ಸಚಿವರು ಅಂಬೇಡ್ಕರ್ ಅವರಿಗೆ ಸುತ್ತಿರುವ ಕೊಳಕು ಬಟ್ಟೆಯನ್ನು ತೆರವುಗೊಳಿಸಲು ಕ್ರಮ ಕೈಗೊಳ್ಳಬೇಕು, ಇಲ್ಲವಾದಲ್ಲಿ ಈ ಹೋರಾಟ ಮತ್ತಷ್ಟು ಉಗ್ರ ರೂಪಕ್ಕೆ ಪಡೆಯಲಿದೆ ಎಂದು ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಅವರು ಎಚ್ಚರಿಕೆ ನೀಡಿದ್ದಾರೆ. ಚಿಂತಾಮಣಿ ನಗರದ ಸರ್ಕಾರಿ ಬಾಲಕರ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಕಳೆದ ನಾಲ್ಕು ತಿಂಗಳುಗಳ ಹಿಂದೆ ಅಂಬೇಡ್ಕರ್ ಪುತ್ಥಳಿಯನ್ನ ಪ್ರತಿಷ್ಠಾಪಿಸಿದ್ದು, ಅಂದಿನಿಂದ ಇಂದಿನವರೆಗೂ ಅಂಬೇಡ್ಕರ್ ಅವರ ಪುತ್ಥಳಿಗೆ ಕೊಳಕು ಸೈಡ್ ವಾಲ್ ಅನ್ನ ಸುತ್ತಿ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡುತ್ತಿರುವುದನ್ನು ಖಂಡಿಸಿ ಹಾಗೂ ಅಂಬೇಡ್ಕರ್ ಅವರಿಗೆ ಸುತ್ತಿರುವ ಕೊಳಕು ಬಟ್ಟೆಯನ್ನು ತೆರವುಗೊಳಿಸುವಂತೆ ಒತ್ತಾಯಿಸಿ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ ಹಾಗೂ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ತಾಲೂಕು ಕಚೇರಿ ಬಳಿ ನಡೆಯುತ್ತಿರುವ ಅನಿರ್ದಿಷ್ಟಾವಧಿ ಧರಣಿ ಪ್ರತಿಭಟನೆ ಹತ್ತನೇ ದಿನಕ್ಕೆ ಕಾಲಿಟ್ಟಿದ್ದು, ಬುಧವಾರ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಅವರು ತಮ್ಮ ಅಪಾರ ಬೆಂಬಲಿಗರೊಂದಿಗೆ ಆಂಜನಿ ಬಡಾವಣೆಯಲ್ಲಿನ ತಮ್ಮ ಗೃಹ ಕಚೇರಿಯಿಂದ ಕಾಲ್ನಡಿಗೆ ಜಾಥಾ ಮೂಲಕ ನಗರದ ಪ್ರಮುಖ ಬೀದಿಗಳಲ್ಲಿ ಸಾಗಿ ದಲಿತರ ಪರ ಸಂಘಟನೆಗಳ ಒಕ್ಕೂಟದ ಅನಿರ್ದಿಷ್ಟಾವಧಿ ಧರಣಿಗೆ ಪ್ರತಿಭಟನೆಗೆ ಬೆಂಬಲ ನೀಡಿ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಚಿಂತಾಮಣಿ ನಗರದ ಸರ್ಕಾರಿ ಬಾಲಕರ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಒಂದು ಸಂಘಟನೆಯವರು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ಪ್ರತಿಷ್ಠಾಪಿಸಿ ನಾಲ್ಕು ತಿಂಗಳಿಗೂ ಹೆಚ್ಚು ಕಾಲವಾಗಿದೆ. ನಾಲ್ಕು ತಿಂಗಳುಗಳಿಂದ ತಾಲೂಕು ಆಡಳಿತ ಹಾಗೂ ಜಿಲ್ಲಾಡಳಿತ ಅಂಬೇಡ್ಕರ್ ಅವರಿಗೆ ಸುತ್ತಿರುವ ಕೊಳಕು ಬಟ್ಟೆಯನ್ನ ತೆರವುಗೊಳಿಸದಿರುವುದು ಅಂಬೇಡ್ಕರ್ ಅವರಿಗೆ ಮಾಡಿದ ಅಪಮಾನವಾಗಿದೆ. ದಲಿತ ಪರ ಸಂಘಟನೆಗಳ ಒಕ್ಕೂಟದಿಂದ ಕಳೆದ ಒಂದು ವಾರದಿಂದ ಅಂಬೇಡ್ಕರ್ ಅವರ ಪುತ್ಥಳಿಗೆ ಸುತ್ತಿರುವ ಕೊಳಕು ಬಟ್ಟೆಯನ್ನ ತೆರವುಗೊಳಿಸುವಂತೆ ತಾಲೂಕು ಕಚೇರಿ ಬಳಿ ಅನಿರ್ದಿಷ್ಟಾವಧಿ ಧರಣಿ ಮೂಲಕ ಹಲವಾರು ರೀತಿಯ ಪ್ರತಿಘಟನೆ ಹಲವಾರು ರೀತಿಯ ಪ್ರತಿಭಟನೆಗಳನ್ನು ಮಾಡುತ್ತಿದ್ದರೂ ಸ್ಥಳೀಯ ಸಚಿವರು ಯಾವುದೇ ರೀತಿಯ ಕ್ರಮವನ್ನ ಕೈಗೊಳ್ಳದಿರುವುದು ಸರಿಯಲ್ಲ. ಸಚಿವರು ಐದು ನಿಮಿಷಗಳ ಕಾಲ ಮನಸ್ಸು ಮಾಡಿ ದಲಿತ ಪರ ಸಂಘಟನೆಗಳೊಂದಿಗೆ ಚರ್ಚಿಸಿ ಕೊಳಕು ಬಟ್ಟೆ ತೆರವುಗೊಳಿಸಲು ಮುಂದಾದರೆ ಸಚಿವರಿಗೆ ಒಳ್ಳೆಯ ಹೆಸರು ಬರುತ್ತಿದೆ ಹಾಗೂ ನಾವು ಕೂಡ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ ಎಂದು ಅವರು ಅಂಬೇಡ್ಕರ್ ಅವರ ಪ್ರತಿಮೆಗೆ ಸುತ್ತಿರುವ ಕೊಳಕು ಬಟ್ಟೆಯನ್ನ ತೆಗೆಯಲು ಮುಂದಾಗದಿದ್ದರೆ ಈ ಹೋರಾಟ ಮತ್ತಷ್ಟು ಉಗ್ರ ಸ್ವರೂಪ ಪಡೆಯಲಿದ್ದು, ಅನಿರ್ದಿಷ್ಟಾವಧಿ ಧರಣಿಯಲ್ಲಿ ದಿನಕ್ಕೊಂದು ಗ್ರಾಮ ಪಂಚಾಯಿತಿ ನಮ್ಮ ಕಾರ್ಯಕರ್ತರು ಪಾಲ್ಗೊಳ್ಳಲಿದ್ದಾರೆ ಎಂದರು.
ಇನ್ನು ಈ ಅನಿರ್ದಿಷ್ಟಾವಧಿ ಧರಣಿ ಪ್ರತಿಭಟನೆಯಲ್ಲಿ ಕೋಲಾರ ಸಂಸದ ಎಂ ಮಲ್ಲೇಶ್ ಬಾಬು ಅವರು ಪಾಲ್ಗೊಂಡು ಮಾತನಾಡಿ, ಚಿಂತಾಮಣಿಯಲ್ಲಿ ಅಂಬೇಡ್ಕರ್ ಅವರ ಪುತ್ಥಳಿಗೆ ಸುತ್ತಿರುವ ಕೊಳಕು ಬಟ್ಟೆಯನ್ನು ತೆರವುಗೊಳಿಸಲು ನಾಲ್ಕು ತಿಂಗಳುಗಳಿಂದ ಜಿಲ್ಲಾಡಳಿತದಿಂದ ಸಾಧ್ಯವಾಗದಿರುವುದು ನಾಚಿಕೆಗೇಡಿನ ಸಂಗತಿಯಾಗಿದ್ದು, ಸಚಿವರು ಕೂಡ ಐದು ನಿಮಿಷ ಮನಸ್ಸು ಮಾಡಿದರೆ ಈ ಪ್ರತಿಭಟನೆಗಳಿಗೆಲ್ಲ ಸುಖಾಂತ್ಯ ಹಾಡಬಹುದಾಗಿದ್ದು, ಆದರೆ ಸಚಿವರು ಯಾಕೋ ಮನಸ್ಸು ಮಾಡುತ್ತಿಲ್ಲ. ಅಂಬೇಡ್ಕರ್ ಅವರ ಪುತ್ಥಳಿಗೆ ಸುತ್ತಿರುವ ಕೊಳಕು ಬಟ್ಟೆಯನ್ನು ತೆರವುಗೊಳಿಸಲು ತಾನು ಕೂಡ ಸಚಿವರ ಬಳಿ ಮಾತನಾಡುವುದಾಗಿ ತಿಳಿಸಿದ ಅವರು, ಈ ವಿಷಯವನ್ನ ಮುಂದೆ ನಡೆಯುವ ದಿಶಾ ಸಭೆಯಲ್ಲಿ ಮಾತನಾಡುವುದಾಗಿ ತಿಳಿಸಿದರು. ಇನ್ನು ಈ ಪ್ರತಿಭಟನೆಯಲ್ಲಿ ಜೆಡಿಎಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು, ನಗರಸಭಾ ಸದಸ್ಯರು, ದಲಿತ ಪರ ಸಂಘಟನೆಗಳ ಮುಖಂಡರು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು.
ಆದ್ರೆ ಇವತ್ತುವರೆಗೂ ಕೂಡ ಇದ್ರ ಬಗ್ಗೆ ಚಕಾರ ಐತೆ. ದೆಹಲಿಯಲ್ಲಿ, ರಾಷ್ಟ್ರದಲ್ಲಿ, ಇವತ್ತು ಬೆಳಗಾಂನಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ Congress working committee C W C C meeting ಅಲ್ಲಿ ಕೆಲವು ಘೋಷಣೆಗಳನ್ನ ಮಾಡ್ತಾರೆ. ನಮ್ಮ ಜಿಲ್ಲೆ ಉಸ್ತುವಾರಿ ಸಚಿವರು ಕೂಡ ಆ ಸಭೆಯಲ್ಲಿ ಇದ್ರು. ಏನ್ ಘೋಷಣೆಗಳು ಮಾಡಿದ್ರು? ಮುಖ್ಯಮಂತ್ರಿಗಳ ಹಾದಿಯಾಗಿ ದೆಹಲಿಯಿಂದ ಅವರ ನಾಯಕರು ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು ಎಲ್ಲರೂ ಕೂಡ ಆ ಸಭೆಯಲ್ಲಿ ಭಾಗವಹಿಸಿದ್ರು. ಅವರ ಘೋಷಣೆಗಳೇನು ಅಂತ ಹೇಳಿದ್ರೆ, ಒಂದು ಜೈ ಬಾಪು, ಎರಡನೇದು ಜೈ ಭೀಮ್, ಮೂರನೇದು ಜೈ ಸಂವಿಧಾನ. ಅದು ಇಷ್ಟೆಲ್ಲ ನೀವು ಘೋಷಣೆಗಳು ನಿಮ್ಮ ಸಿ ಡಬ್ಲ್ಯೂ ಸಿ ಮೀಟಿಂಗ್ ನಲ್ಲಿ ಮಾಡಿ, ಆದ್ರೆ ಇಲ್ಲಿ ಅದಕ್ಕೆ ತದ್ವಿರುದ್ಧವಾಗಿ ನಡ್ಕೊಳ್ತಾ ಇದ್ದೀರಾ. ಆದ್ರೆ ನಿಮ್ಮನ್ನ ಏನಂತ ಹೇಳ್ಬೇಕು ನಾವು? ಆದ್ರೆ ರಾಜ್ಯದ ಜನರನ್ನ ನೀವು ಯಾವ ದಿಕ್ಕಿಗೆ ಕರ್ಕೊಂಡು ಹೋಗ್ತಾ ಇದ್ದೀರಾ? ದೇಶದ ಜನರನ್ನ ಅವ್ರ ಘೋಷಣೆ ಏನಂದ್ರೆ, ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಜೈ ಬಾಪು ಅನ್ನುವಂತ ಘೋಷಣೆಯೊಂದಿಗೆ ನಾವು ಹೋಗ್ಬೇಕು. ಅವ್ರ ಮನೆ ಸಮಸ್ಯೆಗಳಿಗೆಲ್ಲ ಸೌಜನ್ಯ ಆ ಸಂಘಟನೆಗಳು ಮಾಡ್ತಾ ಇರ್ತಕ್ಕಂಥ ಧರಣಿ ಸ್ಥಳಕ್ಕೆ ಹೋಗಿ, ನಾನು ಮೊನ್ನೆನೂ ಹೇಳಿದ್ದೇನೆ, ಸಚಿವರು ನೀವು ಮನಸ್ಸು ಮಾಡಿದ್ರೆ ಐದು ನಿಮಿಷ, ಯಾಕಂದ್ರೆ ಆಡಳಿತಗಳೆಲ್ಲ ಸತ್ತೋಗಿದೆ, ನೀವು ಮನಸ್ಸು ಮಾಡಿದ್ರೆ ಐದು ನಿಮಿಷ ನೀವು ಇದನ್ನ ಪ್ರತಿಷ್ಠೆ ತಗೊಂಬೇಡಿ. ಯಾಕಂದ್ರೆ ನಿಮಗೆ ಪಕ್ಕದಲ್ಲಿ ಬಹುಪರ ಕೇಳೋರು ಹೇಳ್ತಕ್ಕಂಥವ್ರು ಇದ್ದಾರೆ. ಈ ಬಹುಪರ ಕೇಳ್ತಕ್ಕಂಥವ್ರು ನಿನ್ನೆ ಮೊನ್ನೆ ನಾನು ಗಮನಿಸಿದ್ದೇನೆ. ಆ ಬಹುಪರ ಕೇಳ್ತಕ್ಕಂಥವ್ರಿಗೆ ನಾನು ಒಂದು ಮಾತನ್ನ ಹೇಳ್ತೇನೆ. ಇವತ್ತು ಜೆ ಕೆ ಕೃಷ್ಣಾರೆಡ್ಡಿ ಬಂದ್ರೆ ಆ ಸಂಘಟನೆಗಳ ಹಿಂದೆ ಇವರೇ ಇದ್ದಾರೆ. ಇಂಥ ಕ್ಷುಲ್ಲಕ ಮಾತುಗಳನ್ನ ಬಿಡಿ. ನಾನು ಆ ಬಹುಪರ ಕೇಳ್ತಕ್ಕಂಥವ್ರಿಗೆ ಇವತ್ತೊಂದು ಮಾತನ್ನ ಏನ್ ಮಾತು ಹೇಳಿ ಹೇಳ್ತೀನಿ ಅಂತ ಹೇಳಿದ್ರೆ, ಇವತ್ತು ಯಾವ ಸಂಘಟನೆ ಕೂಡ ಮಾರಾಟಕ್ಕಿಲ್ಲ, ಯಾವ ಸಂಘಟನೆ ಮಾರಾಟಕ್ಕಿಲ್ಲ, ಅದು ನೆನಪಿಟ್ಕೊಳ್ಳಿ. ಸಂಗಮ್ ಶಿವಣ್ಣವರ ಗರಡಿಯಲ್ಲಿ ಪಳಗಿರ್ತಕ್ಕಂಥ ಅನೇಕ ಸಂಘಟನೆಗಳಿರ್ತಕ್ಕಂಥವರು ಇವತ್ತು ಜೆ ಕೆ ಕೃಷ್ಣಾರೆಡ್ಡಿಗೂ ಕೂಡ ಚುನಾವಣೆಗಳಲ್ಲಿ ಹಲವು ಸಂಘಟನೆಗಳು ನಮ್ಗೆ ಬೆಂಬಲ ಕೊಟ್ಟಿದ್ದಾರೆ. ಆದ್ರೆ ನಿಮಗೆ ವೋಟ್ ಕೊಟ್ಟಿರ್ತಕ್ಕಂಥವ್ರು, ನಿಮಗೆ ಬೆಂಬಲ ಕೊಟ್ಟಿರ್ತಕ್ಕಂಥವ್ರು ಕೂಡ ಈ ಧರಣಿಯಲ್ಲಿ, ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ. ಅದು ನಿಮ್ಮ ತಲೆಯಲ್ಲಿ ಇರಲಿ. ಯಾವ ಸಂಘಟನೆಗಳು ಕೂಡ ಮಾರಾಟಕ್ಕಿಲ್ಲ. ಸಂಗಮ್ ಶಿವಣ್ಣವರ ಒಂದು ಗರಡಿಯಲ್ಲಿ ಪಳಗಿರ್ತಕ್ಕಂಥ ಸಂಘಟನೆಗಳು, ಶಿವಣ್ಣವರು ಬೆಂಗಳೂರು ವಿಧಾನಸೌಧಕ್ಕೆ ಹೋಗ್ತೀವಿ ಅಂತ ಹೇಳಿದ್ರೆ ಭಯದಿಂದನೋ ಗೌರವದಿಂದನೋ ನೀವು ಬರಬೇಡಿ, ನಿಮ್ಮ ಏನ್ ಸಮಸ್ಯೆ ಇದೆ ನಾವು ಬಗೆಹರಿಸ್ತೀವಿ ಅನ್ನುವಂಥ ಮಾತುಗಳನ್ನ ಹೇಳ್ತಾ ಇದ್ರು ವಿಧಾನಸೌಧದಿಂದ ಸಚಿವರು. ಅಂತ ಶಿವಣ್ಣವರ ಗರಡಿಯಲ್ಲಿ ಪಳಗಿರ್ತಕ್ಕಂಥವ್ರು ಈ ಸಂಘಟನೆಗಳು. ಸಂಘಟನೆ ಅಂತ ಹೇಳಿದ್ರೆ ಕಾಲ ಮಿಂಚಿಲ್ಲ, ಕಾಲ ಮಿಂಚಿಲ್ಲ. ಬಹುಪರ ಕೇಳ್ತಕ್ಕಂಥವ್ರನ್ನ ಪಕ್ಕಕ್ಕಿಟ್ಟು ನೀವು ಬನ್ನಿ ಇಲ್ಲಿ, ಏನ್ರಪ್ಪ ನಿಮ್ ಸಮಸ್ಯೆ, ನಾನಿದ್ದೀನಿ ನಿಮ್ ಜೊತೆಯಲ್ಲಿ, ಬನ್ನಿ ಹೋಗೋಣ. ನಿಮ್ಮ ಸಮ್ಮುಖದಲ್ಲಿ ನಮ್ಮ ಸಂಘಟನೆಗಳ ಪ್ರಮುಖರನ್ನ ಎಲ್ಲರನ್ನು ಕೂಡ ಕರ್ಕೊಂಡು ಹೋಗಿ ಆ ಕೊಳು ಬಟ್ಟೆಯನ್ನ ಬಿಚ್ಚಿ ಇವತ್ತು ನೀವು ಪಾಲಿಶ್ ಮಾಡ್ತಿರೋ, ಅದನ್ನು ಶುದ್ಧಿ ಮಾಡ್ತಿರೋ ಮಾಡಿ ಒಂದು ಗಾರ್ಲ್ಯಾಂಡ್ ಮಾಡಿ ಇವತ್ತು ಬಹುಶಃ ತಾಲೂಕಲ್ಲ, ಜಿಲ್ಲೆ ಅಲ್ಲ, ಕರ್ನಾಟಕ ರಾಜ್ಯದಲ್ಲಿ ನಿಮ್ಮ ಹೆಸರು ಅಜರಾಮರಾಗಿರುತ್ತೆ. ಈ ಕೆಲಸವನ್ನ ಮಾಡಿ ಎನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಕೂಡ ಇವತ್ತು ಕೂಡ ಹೇಳ್ತೇನೆ. ಹಲವಾರು ಘಟನೆಗಳನ್ನ ನಾವು ನೆನೆಸ್ಕೊಳ್ತೇವೆ. ಇವತ್ತು ರಾಜ್ಯದಲ್ಲೆಲ್ಲ, ದೇಶದಲ್ಲೆಲ್ಲ ನಮ್ಮ ಬಗ್ಗೆ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಅಂಬೇಡ್ಕರ್ ಅಂಬೇಡ್ಕರ್ ಭವನ ಅಂದ್ರೆ ಊರಿಂದ ಆಚೆ ಇರಬೇಕು ಅನ್ನುವಂತ ಮನಸ್ಥಿತಿ ನಮ್ಮ ಸಚಿವರಿಗಿದೆ ಅಂತ ಆದಿ ಬೀದಿಯಲ್ಲಿ ಮಾತನಾಡ್ತಾರೆ. ನಾನು ಹೇಳೋದಲ್ಲ, ಆದಿ ಬೀದಿಯಲ್ಲಿ ಮಾತನಾಡ್ತಾರೆ. ದಯಮಾಡಿ ನಾನು ಸಚಿವರಿಗೆ ವಿನಂತಿ ಮಾಡ್ತೇನೆ, ಒತ್ತಾಯ ಮಾಡ್ತೇನೆ, ಈಗಲೂ ಕಾಲ ಮಿಂಚಿಲ್ಲ. ನೀವು ಐದು ನಿಮಿಷಗಳ ಕಾಲ ನೀವು ಒಳ್ಳೆ ಮನಸ್ಸು ಮಾಡಿ ನಮ್ಮ ಕ್ಷೇತ್ರದಲ್ಲಿ ಒಳ್ಳೆ ಅಭಿವೃದ್ಧಿ ಆಗಲಿ. ಅಭಿವೃದ್ಧಿ ಪುತ್ಥಳಿಗೆ ಕೊಳಕು ಬಟ್ಟೆಯನ್ನ ಸುತ್ತಿರ್ತಕ್ಕಂಥ ಸುದ್ದಿ ಆಗೋದು ಬೇಡ. ಇದು ನಮ್ಮ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಜನರಿಗೂ ಕೂಡ ಗೌರವ ಆಗುವಂತದ್ದು.
ನಮ್ಮ ಒಂದು ಒಳಗಡೆ ಒಂದು, ಆಚೆ ಒಂದು. ಆದ್ರೆ ನೀವು ಮಾನ್ಯ ಸಿದ್ದರಾಮಯ್ಯನವರು ಕೂಡ ನಾನಿವತ್ತು ವಿನಂತಿಯನ್ನ ಮಾಡ್ತೇನೆ, ಒತ್ತಾಯ ಮಾಡ್ತೇನೆ, ನಿಮ್ಮ ಮಂತ್ರಿ ಮಂಡಲದಲ್ಲಿರ್ತಕ್ಕಂಥ ಸಚಿವರಿಗೆ ಕಿವಿಯನ್ನ ಹಿಂಡಿ ಹೇಳಿ. ನೀವು ಯಾವ ಬಾಯಿಂದ ಹೇಳ್ತೀರಾ ಜೈ ಬಾಪು ಅನ್ನುವಂಥದ್ದನ್ನ? ಆ ಘೋಷಣೆ ಮುಂದಿನ ದಿನಗಳಲ್ಲಿ ತಗೊಂಡು ಹೋಗ್ಬೇಕು ನಾವು ಜನರ ಮುಂದೆ. ಜೈ ಭೀಮ್ ಅನ್ನುವಂತ ಒಂದು.
ಅಲ್ಲಿ ಇಡಬೇಕು ಅಂತ ಒಂದು ಸುಮಾರು ಒಂದು ಎರಡು ಮೂರು ವರ್ಷ ಹಿಂದೆ ಬಿ ಒ ಅವ್ರ ಹತ್ರ ಪರ್ಮಿಷನ್ ತಗೊಂಡು ಮಾಡಿದಾರ. ಅದೆಲ್ಲ ಆಗಿ ಇವಾಗ ಲೋಕಾರ್ಪಣೆ ಮಾಡಬೇಕು ಅಂದಾಗ ಅದಕ್ಕೆ ಏನೋ ಒಂದು ಬಟ್ಟೆಯನ್ನು ಸುತ್ತಿ ಅದನ್ನ ಒಂದು ಮುಚ್ಚಿದ್ದಾರೆ, ಅದನ್ನ ಪರ್ಮಿಷನ್ ಇಲ್ಲ ಅಂತ ಏನು ಎಲ್ಲ ಹೇಳ್ಕೊಂಡು ಬರ್ತಾ ಇದಾರೋ ಅದಕ್ಕೆಲ್ಲ ತೆರವುಗೊಳಿಸಬೇಕು ಅಂತ ಹತ್ತು ದಿನದಿಂದ ಇಲ್ಲಿ ಒಂದು ಪ್ರತಿಭಟನೆ ನಡೀತಾ ಇದೆ. ಅದು ನಮ್ಮ ಜಿ ತಾಲೂಕು, ನಮ್ಮ ಜಿಲ್ಲೆಯವರು ಬಿಟ್ಟು ಬೇರೆ ಬೆಂಗಳೂರು ಕಡೆಯಿಂದ ಎಲ್ಲ ಬಂದು ನಿಮ್ಮ ಜೊತೆ ನಿಮ್ಮ ಸಂಘಟನೆಗಳೆಲ್ಲ ಒಂದು ಸಪೋರ್ಟ್ ಕೊಡ್ತಾ ಇದ್ದಾರೆ. ಅದ್ರ ಜೊತೆ ಇವತ್ತು ಏನು ಜೆ ಕೆ ಕೃಷ್ಣಾರೆಡ್ಡಿ ಅಣ್ಣವರು ಬಂದು ನನಗೆ ನಿನ್ನೆ ಫೋನ್ ಮಾಡಿ ಬರಬೇಕು ಅಂದಾಗ ಐದು ನಿಮಿಷ ಕಾಲಾವಕಾಶ ತಗೊಂಡು ಅಲ್ಲಿ ಬಂದು ಅದನ್ನ ತೆರವುಗೊಳಿಸಿದ್ರೆ ಎಲ್ಲ ಅಂತ್ಯ ಆಗುತ್ತೆ ಅಂತ ಏನು ಜೆ ಕೆ ಅಣ್ಣ ಹೇಳ್ತಾರೋ ಅದು ಸೂಕ್ತ ಅನ್ಸುತ್ತೆ ನನಗೆ. ಬೇರೆ ಎಲ್ಲ ಬಿಡಿ, ಅದು ನೀವು ಏನೇನು ಹೇಳ್ತಾ ಇದ್ರೋ ಅದು ರಾಜಕೀಯವಾಗಿ ಬಂದ್ಬಿಡುತ್ತೆ, ಅದೆಲ್ಲ ಬೇಡ. ಯಾಕೆ ನಾನು ಇದೆಲ್ಲ ಏನಕ್ಕೆ ಹೇಳ್ತೀನಿ ಅಂದ್ರೆ, ಇವಾಗ ಇಲ್ಲಿ ನಾವು ಪ್ರತಿಭಟನೆ ಮಾಡ್ತಾ ಇರೋದು, ನಾನಿಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇರೋದು, ನೀವು ಪ್ರತಿಭಟನೆ ಮಾಡ್ತಾ ಇರೋದು, ಮತ್ತೆ ಬೇರೆ ಎಲ್ಲ ವಿಚಾರಗಳು ಆಗ್ತಾ ಇದ್ರೆ ಅದೆಲ್ಲ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿದಾರೋ ಅದರಿಂದ ನಾವಿಲ್ಲಿದ್ದೀವಿ, ಅದರಿಂದನೇ ಇದೆಲ್ಲ ನಡೀತಾ ಇರೋದು. ಅವ್ರಿಗೆ ಗೌರವ ಕೊಡದೆ ನಾವು ಇದೆಲ್ಲ ಮಾಡಕ್ ಹೋದ್ರೆ ಅದು ಕರೆಕ್ಟ್ ಅಲ್ಲ ಅಂತ ನನ್ನ ಅನಿಸಿಕೆ. ಯಾಕೆಂದ್ರೆ ಅಣ್ಣವ್ರು ಹೇಳ್ದಂಗೆ ಪಾರ್ಲಿಮೆಂಟಲ್ಲಿ ಯಾವುದೋ ಒಂದು ಪಕ್ಷ, ಜನರ ಅಭಿಪ್ರಾಯ ಏನು ಅದು ಮುಖ್ಯ. ಜನ ಏನು ಮಾಡಿದ್ದಾರೆ, ಅದು ಏನು ಎರಡು ಮೂರು ವರ್ಷದಿಂದ ಏನಾಗಿದೆ ಅದು ಮುಖ್ಯ ಅಂತ ನನ್ಗನ್ಸುತ್ತೆ. ಯಾಕೆಂದ್ರೆ ಏನು ಈ ಲಿಯೋ ಕ್ಲಬ್ ಮತ್ತೆ ಅನಿತಾ ಚಾರಿಟಬಲ್ ಟ್ರಸ್ಟ್ ಅಂತ ಏನು ಮಾಡಿದಾರೋ, ಏನು ಒಂದು ವರ್ಷ ಎರಡು ಮೂರು.